ನಾನು ಒಂದೊಂದು ಕೆಲವು ಹಗರಣಗಳನ್ನೆಲ್ಲ ಹೇಳ್ಬಿಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಯೋಗ್ಯತೆ ಇಲ್ದಂಗ್ ಮಾಡಿದ್ದಾರೆ ಇವರು.
ಇವ್ರ ಕಾಲದಲ್ಲಿ ನಡೆದಿರೋ ಹಗರಣಗಳು ಸುಮಾರು ಇಪ್ಪತ್ತೊಂದು ಹಗರಣಗಳು ನಾನು ಪಟ್ಟಿ ಮಾಡಿದ್ದೀನಿ, ಎಲ್ಲ ಹೇಳ್ಬಿಡ್ತೀನಿ.
ಮಾತಾಡುವಂತ ಅಧಿಕಾರನ ಕಿತ್ಕೊಂಡಿದ್ದಾರೆ ನೋಡಿ. ನಮ್ಮ ಮೈಕ್ಗಳೆಲ್ಲ ಆಫ್ ಮಾಡಿದ್ದಾರೆ. ನಾಚಿಕೆ ಆಗಲ್ವಾ? ಈ ತರ ಸದನ ನಡೆಸಿದ್ರು ಒಂದೇ, ಹೋದ್ರು ಒಂದೇ.
ಇದು ಹೇಳ ಇದು ಹೇಳ್ತೀನಿ ಅಂತಲೇ ಇವರೆಲ್ಲ ಈ ನಾಟಕ ಆಡ್ತಾ ಇರೋದು.
ಏನಕ್ಕೆ ನಡೆಸ್ತೀರಾ ಸದನ ಇದನ್ನ? ಈ ಸದನ ಹೇಗ್ ನಡೆಸ್ತೀರಾ?
ಇವೆಲ್ಲ ಹೇಳ್ಬಿಡ್ತೀನಿ ಅಂತ ಈ ನಾಟಕ ಆಡ್ತಾ ಇರೋದು.
ನಮ್ಮ ಮೈಕೆ ನೋಡಿ, ಮೈಕೆ ಕಿತ್ತಾಕ್ಬಿಟ್ಟಿದ್ದೀರಲ್ಲ, ಮೈಕ್ ಮೈಕೆ ಕಿತ್ತಾಕ್ಬಿಟ್ಟಿದ್ದೀರ ಎಲ್ಲ.
ಎ ಪಿ ಎಂ ಸಿನಲ್ಲಿ ನಡೆದಿರ್ತಕ್ಕಂಥ ಹಗರಣ, ಇದು ಹಗರಣ ನಡೆದಂತ ಅವಧಿ ಇಪ್ಪತ್ತು ಇಪ್ಪತ್ತೊಂದು ಯಾರಿದ್ರು?
ಈ ತರ ಯಾವ ಸ್ಪೀಕರು ಮಾಡಿಲ್ಲ, ಈ ತರ ಯಾವ ಸ್ಪೀಕರು ಮಾಡಿಲ್ಲ.
ಬಿಜೆಪಿ ಸರ್ಕಾರ.
ಸದನ ಹೆಂಗ್ ನಡ್ಸಕತ್ತೀರ ನೀವೆಲ್ಲ ಜನರಿಗೆ ಗೊತ್ತಾಗ್ತಾ ಇದೆ.
ಹಗರಣದ ಅವಧಿಯಲ್ಲಿ ಮುಖ್ಯಮಂತ್ರಿ ಯಾರಿದ್ರು? Mister B S Yediyurappa.
ಗೊತ್ತಾಗ್ತಾ ಇದೆ ನೀವು ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡಿದ್ರಿ
ಹಗರಣ
ಏನ್ ಲೂಟಿ ಅದೇ
ಅಂತ ಜನಕ್ಕೆ ಗೊತ್ತೈತೆ.
ಅವಧಿಯಲ್ಲಿ ಮಂತ್ರಿ ಆಗಿದ್ದವ್ರು
ನೀವು
ಲೂಟಿ
ಯಾರು?
ಪಾರ್ಲಿಮೆಂಟ್ ಅಲ್ಲಿ
ಕೊಟ್ಟಿರ್ತಕ್ಕಂಥ ಉತ್ತರ ಇದು.
ಹಗರಣ ನಡೆದಾಗ ಮಂತ್ರಿ ಆಗಿದ್ದವರು ಮಿಸ್ಟರ್ ಬಸವರಾಜ ಬೊಮ್ಮಾಯಿ. ನಡೆದದ್ದು ಎಷ್ಟು ಹಗರಣದ ಮೊತ್ತ? ಹಗರಣದ ಮೊತ್ತ ಎಷ್ಟು ಗೊತ್ತಾ? ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ಬಸವರಾಜ ಬೊಮ್ಮಾಯಿ ರಾಜೀನಾಮೆ ಕೊಡ್ಲಿಲ್ಲ, ಯಡಿಯೂರಪ್ಪ ರಾಜೀನಾಮೆ ಕೊಡ್ಲಿಲ್ಲ, ಇವರು ಮಾತ್ರ ಸಿದ್ದರಾಮಯ್ಯ ರಾಜೀನಾಮೆ ಕೊಡ, ಸಿದ್ದರಾಮಯ್ಯ ಪಾಪ ನನ್ನ ಹೆಸರು ಹೇಳದೆ ಅಂದ್ರೆ ಇವ್ರಿಗೆ ಜೀವನ ಊಟ ಊಟನೇ ಜೀರ್ಣ ಆಗಲ್ಲ.
ಕಡಿಮೆ ಕಡಿಮೆ ಹೊಡೆದಿದ್ದೀರಾ.
ನನ್ನ ಹೆಸರು ಹೇಳಿ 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 ಇವ್ರಿಗೆ ಪಾಪ ನನ್ನ ಹೆಸರು ಹೇಳಿ ಮಾಡಿ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ನನ್ನ ಹೆಸರು ದಿನಾ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ, ನಿಮ್ಗೆ ಮೋಕ್ಷ ಸಿಗುತ್ತೆ.
ಹಾ, ಪಾಪ ದುಡ್ಡು ಹೊಡ್ಕೊಂಡು ಹೊರಟೋದ್ರು, ದುಡ್ಡು ಹೊಲ್ಟೋ ಹೊಡ್ಕೊಂಡು ಹೊರಟೋದ್ರು. ಈಗ ಅಂತೆ ದುಡ್ಡು ಹೊರಟು ಮಾಡಿ. ಹೌದು, ಆ ಲೂಟಿ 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 ಮಾಡ್ಬಿಟ್ಟು ಸಿದ್ದರಾಮಯ್ಯ ಅಂತೆ.
ಭೋವಿ ಅಭಿವೃದ್ಧಿ ನಿಗಮ ಮಾನ್ಯ ಅಧ್ಯಕ್ಷರು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಡೆದಿರ್ತಕ್ಕಂಥ ಹಗರಣ ಇದು. ಇದರಲ್ಲಿ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, Kota Srinivas concern minister.
Site ಬೇಕು ಸೈಟ್ ಬೇಕಂದ್ರೆ ಮೂಡಾಗ ಹೋಗಿ.
ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಗೂಳಿಹಟ್ಟಿ ಶೇಖರ್ ಅವರು ನೂರು ಕೋಟಿಗೂ ಹೆಚ್ಚು ಹಗರಣ ಆಗಿದೆ ಅಂತ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಗೂಳಿಹಟ್ಟಿ ಶೇಖರ್ ಯಾರ party? B J P party, B J P party. ನಾಚಿಕೆ ಆಗಲ್ಲ ಇವರಿಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇದೆಯಾ ಇವರಿಗೆ? ಎಂಬತ್ತೇಳು ಕೋಟಿ ಆಯ್ತಾ? ದೇವರಾಜ ಅರಸು ಟರ್ಮಿನಲ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದವ್ರು ಯಾರು? Mister Basavaraj Bommai. Concern minister ಯಾರು? ಶ್ರೀರಾಮುಲು. ಐವತ್ತು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ನಿಗಮದ ಮಾಜಿ ಅಧ್ಯಕ್ಷ ಡಿ ಎಸ್ ವೀರಯ್ಯ ಎರಡು ಸಾರಿ ಬಿಜೆಪಿ ಎಂ ಎಲ್ ಸಿ ಆಗಿದ್ದವರು. ಮಿಸ್ಟರ್ ವೀರಯ್ಯ, ಮಿಸ್ಟರ್ ವೀರಯ್ಯ ಎರಡು ಸಾರಿ ಎಂ ಎಲ್ ಸಿ, ಹನ್ನೆರಡು ವರ್ಷ ಎಂ ಎಲ್ ಸಿ ಬಿಜೆಪಿ, ಈಗಲೂ ಬಿಜೆಪಿ ಪಾರ್ಟಿನಲ್ಲಿ ಇದ್ದಾರೆ. ಈಗಲೇ ಬಿಜೆಪಿ ಅವರು ಜೈಲಿಗೆ ಹೋಗಿದ್ದಾರೆ. ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಇದೆಯಾ ಇವರಿಗೆ? ಆಮೇಲೆ M D Shankarappa, M D M D managing director Shankarappa ಅವರು ಅರೆಸ್ಟ್ ಆಗಿ ಜೈಲಿನಲ್ಲಿದ್ದಾರೆ.
ಲೋಟೆ ಲೋಟೆ
ಗಂಗಾ ಕಲ್ಯಾಣ ಯೋಜನೆ, ಅಂಬೇಡ್ಕರ್, ಬೋವಿ, ಆದಿಜಾಂಬವ ಮುಂತಾದ ನಿಗಮಗಳು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಆಗ ಯಾರು ಮುಖ್ಯಮಂತ್ರಿ ಆಗಿದ್ದರು? Mister Yediyurappa and Basavaraj Bommai. Kota Srinivas Poojary concern minister. ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ.
ಪ್ರವಾಸೋದ್ಯಮ ಇಲಾಖೆ ಇಪ್ಪತ್ತೊಂದು ಇಪ್ಪತ್ತೆರಡು Basavaraj Bommai chief minister, C P Yogeshwar concern minister, ಎರಡು ಕೋಟಿ ನಲವತ್ತೇಳು ಲಕ್ಷ ವ್ಯವಹಾರ ಆಗಿದೆ. ಕಿಯೋನಿಕ್ಸ್ ಹಗರಣ, ಕಿಯೋನಿಕ್ಸ್ ಹಗರಣ, ಕಿಯೋನಿಕ್ಸ್ ಹಗರಣ ಹತ್ತೊಂಬತ್ತು ಇಪ್ಪತ್ಮೂರು ಬಿ ಎಸ್ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು, ಅಶ್ವಥ್ ನಾರಾಯಣ ಕನ್ಸರ್ನ್ ಮಿನಿಸ್ಟರ್. ಮೂರು ಸುಮಾರು ಐನೂರು ಕೋಟಿ ಹಗರಣ ಆಗಿದೆ, ಐನೂರು ಕೋಟಿ ಹಗರಣ ಆಗಿದೆ. ಆಗ ಸಿ ಎ ಜಿ ವರದಿನಲ್ಲಿ ಇದು ಉಲ್ಲೇಖ ಆಗಿದೆ, ಸಿ ಎ ಜಿ ವರದಿನಲ್ಲಿ ಇದು ಉಲ್ಲೇಖ ಆಗಿದೆ. ಐನೂರು ಕೋಟಿ ಹಗರಣ ಕಿಯೋನಿಕ್ಸ್ ನಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ಅಶ್ವಥ್ ನಾರಾಯಣ ಕನ್ಸರ್ನ್ ಮಿನಿಸ್ಟರ್. ಆಮೇಲೆ ಕೋವಿಡ್ ಹಗರಣ, ಕೋವಿಡ್ ಹಗರಣ ಇಪ್ಪತ್ತೊಂಬತ್ತರಿಂದ ಹತ್ತೊಂಬತ್ತು ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ.
ಅಲ್ಲ.